ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ. ಅದಕ್ಕೆ ಆಧಾರವಾಗಿ ಕೀರ್ತನೆಗಳ ಗ್ರಂಥ ಇಪ್ಪತ್ತ್ಮೂರು ನಾಲ್ಕನೆಯ ವಚನ. ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ನೀನು ಹತ್ತಿರವಿರುವುದರಿಂದ ಕೇಡಿಗೆ ಹೆದರೇನು. ನೋಡ್ರಿ, ನಮ್ಮ ಜೀವನದಲ್ಲಿ ಎಲ್ಲರೂ ಬೆಟ್ಟದ ಅನುಭವಗಳಿಗೂ ತಗ್ಗಿನ ಕಣಿವೆಯ ಅನುಭವಗಳಿಗೂ ಒಳಪಡುತ್ತೇವೆ. ಬೆಟ್ಟದ ಮೇಲಿರುವಾಗ ಅಲ್ಲಿ ಉತ್ಸಾಹಗಳಿರುತ್ತದೆ, ಅಲ್ಲಿ ವಿಜಯ ಇರುತ್ತದೆ. ಆದರೆ ಈ ಕಾರ್ಗತ್ತಲಿನ ತಗ್ಗಿನಲ್ಲಿ ಕತ್ತಲಿರುತ್ತದೆ, ನಿರೀಕ್ಷೆ ಇಲ್ಲದ ಒಂದು ಅನುಭವ, ಶೂನ್ಯತೆ ಇರುತ್ತದೆ, ನಿಶ್ಚಂಚಲತೆ ಇರುತ್ತದೆ. ಆದರೆ ಇಲ್ಲಿ ಕೀರ್ತನೆಗಾರನು ಹೇಳುತ್ತಾನೆ, ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗ ನನ್ನ ಹತ್ತಿರ ನನ್ನ ಜೊತೆ ಯಾರು ಇರುತ್ತಾರೋ ಇಲ್ಲವೋ, ನನ್ನ ದೇವರು ನನ್ನ ಹತ್ತಿರದಲ್ಲೇ ಇದ್ದಾರೆ. ಯೋಬನ ಜೀವನದಲ್ಲಿ ಕಾರ್ಗತ್ತಲಿನ ಆ ಕಣಿವೆಯ ಅನುಭವದ ಮೂಲಕ ಹಾದು ಹೋಗುವಾಗ ದೇವರು ಅವನ ನಂಬಿಕೆಯನ್ನು ಪರೀಕ್ಷಿಸಿದರು. ಇಸ್ರಾಯೇಲ್ ಜನರು ನಲವತ್ತು ವರ್ಷಗಳ ಕಾಲ ಆ ಮರುಭೂಮಿಯ ಕಾರ್ಗತ್ತಲಿನ ಅನುಭವದಲ್ಲಿ ನಡೆಸುವಾಗ ಓ ಸ್ತೋತ್ರ, ಒಂದು ಹೊಸ ಪೀಳಿಗೆಗೆ ಸಿದ್ಧವಾದರು. ನಾವು ಕಾರ್ಗತ್ತಲಿನ ಅನುಭವದಲ್ಲಿ ನಾವು ದೇವರನ್ನು ಹೆಚ್ಚು ಹುಡುಕುತ್ತೇವೆ, ಹೆಚ್ಚು ದೇವರನ್ನು ಅವಲಂಬಿಸುತ್ತೇವೆ. ಹೊಸ ಒಡಂಬಡಿಕೆಯಲ್ಲಿ ಕೂಡ ಒಂದು ಸಾರಿ ಯೇಸು ಸ್ವಾಮಿ ಪೇತ್ರ, ಯಾಕೋಬ, ಯೋಹಾನರನ್ನ ಏಕಾಂತವಾಗಿ ಒಂದು ಬೆಟ್ಟಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಯೇಸು ಸ್ವಾಮಿ ದಿಢೀರ್ ಎಂಬುದಾಗಿ ರೂಪಾಂತರಗೊಂಡರು. ಪ್ರಾರ್ಥಿಸುವಾಗ ಅಲ್ಲಿ ಎಲಿಯನು, ಮೋಶೆಯು ಯೇಸುವಿನೊಂದಿಗೆ ಮಾತನಾಡುತ್ತಾ ಇದ್ದರು. ಅದನ್ನು ಕಂಡಂಥ ಆಶ್ಚರ್ಯಪಟ್ಟಂಥ ಪೇತ್ರನ, ಸ್ವಾಮಿ ನಾವೆಲ್ಲಿ ಹೋಗೋದು ಬೇಡ, ಇಲ್ಲೇ ಇದ್ಬಿಡೋಣ, ನಿನಗೊಂದು ಮೋಶೆಗೊಂದು ಓ ಸ್ತೋತ್ರ, ಇಲ್ಲೇ ನಾವೊಂದು ಗೂಡಾರ ಕಟ್ಟಿಬಿಟ್ಟು ಇಲ್ಲೇ ಇರೋಣ ಎಂಬುದಾಗಿ ಹೇಳಿದಾಗ ಓ ಸ್ತೋತ್ರ, ಒಂದು ಉನ್ನತವಾದ ಅನುಭವ, ಪ್ರಸನ್ನತೆ, ಓ ಸ್ತೋತ್ರ, ದೇವರ ಮಹಿಮೆ, ದೇವರ ಶಕ್ತಿ, ಅವರಿಗೆ ಚಿಂತೆ ಇಲ್ಲ, ಕಳವಳ ಇಲ್ಲ, ಸ್ವಾಮಿ ನಾವಿಲ್ಲೇ ಇದ್ದು ಬಿಡೋಣ ಎಂಬುದಾಗಿ ಹೇಳಿದರು. ಈಗ ಆ ಬೆಟ್ಟದಿಂದ ಕೆಳಗೆ ಇಳಿದು ಬರುವಾಗ ಒಂದು ಸಮಸ್ಯೆ ಕಾದಿತ್ರಿ. ಒಬ್ಬ ದೆವ್ವ ಹಿಡಿದನವನನ್ನು ಒಬ್ಬ ತಂದೆ ಕರ್ಕೊಂಡು ಬಂದಿದ್ದ. ಆ ಶಿಷ್ಯರಿಗೆ ಆ ದೆವ್ವವನ್ನು ಬಿಡಿಸಲಿಕ್ಕೆ ಆಗಿರಲಿಲ್ಲ. ಎಲ್ಲರೂ ಟ್ರೈ ಮಾಡಿದ್ರು. ಈಗ ಒಂದು ದೊಡ್ಡ ಸಮಸ್ಯೆ. ಪೇತ್ರ ಅನ್ಕೊಂಡಿರ್ಬೋದಪ್ಪ, ಬೆಟ್ಟದ ಅನುಭವ ಎಷ್ಟು ಚೆನ್ನಾಗಿತ್ತು, ತಿರುಗಿ ಕೆಳಗೆ ಈ ಕಾರ್ಗತ್ತಲಿನ ಅಥವಾ ತಗ್ಗಿನ ಅನುಭವದಲ್ಲಿ ಬಂದಿದ್ದೇವೆ, ಎಷ್ಟೋ ಶೋಧನೆಗಳು, ಎಷ್ಟೋ ಹೋರಾಟಗಳು. ಪ್ರೀತಿಯುಳ್ಳ ದೇವಜನರೇ, ಪ್ರತಿಯೊಂದು ಉನ್ನತ ಅನುಭವದ ನಂತರ ಒಂದು ತಗ್ಗಿನ ಅನುಭವ ಇರುವಂಥದ್ದಾಗಿದೆ. ನೋಡ್ರಿ, ಯೇಸು ಸ್ವಾಮಿ ಅವರು ದೀಕ್ಷಾಸ್ನಾನ ಮಾಡಿಸಿಕೊಂಡ ಸಮಯದಲ್ಲಿ ಪವಿತ್ರಾತ್ಮನು ಪಾರಿವಾಳದ ಹಾಗೆ ಇಳಿದು ಬಂದರು. ತಂದೆಯಾದ ದೇವರು ಮಾತನಾಡಿದರು. ಎಂಥ ಒಂದು ಉನ್ನತವಾದ ಅನುಭವ! ಓ ಸ್ತೋತ್ರ. ಅಂಥ ಉನ್ನತವಾದ ಅನುಭವದಲ್ಲಿ ಇರುವಾಗ ನೆಕ್ಸ್ಟ್ ವಾಕ್ಯ ಹೇಳುತ್ತದೆ, ಓ ಸ್ತೋತ್ರ, ಸೈತಾನನಿಂದ ಶೋಧಿಸಲ್ಪಡುವುದಕ್ಕಾಗಿ ನಲವತ್ತು ದಿನಗಳು ಯೇಸು ಸ್ವಾಮಿ ಉಪವಾಸ ತೆಗೆದುಕೊಂಡು ಅರಣ್ಯ ಪ್ರದೇಶಕ್ಕೆ ಹೋದರು. ಅಲ್ಲಿ ನೋಡಿದ್ರೆ ಶೋಧನೆಗಳು, ಓ ಸ್ತೋತ್ರ, ವೇದನೆಗಳು ಅಧಿಕವಾಗಿದ್ದವು. ಪ್ರೀತಿಯುಳ್ಳ ದೇವಜನರೇ, ಅದೇ ವಿಧದಲ್ಲಿ ಹಲ್ಲೆಲೂಯ, ಪ್ರತಿಯೊಂದು ತಗ್ಗಿನ ಕಣಿವೆಗಳ ಹಾಗೆ ಶೋಧನೆಗಳು ನಮಗಾಗಿ ಕಾದುಕೊಂಡಿರುತ್ತದೆ. ನಾವು ಯಾವಾಗಲೂ ಬರೀ ಎತ್ತರದ ಉನ್ನತದ ಅನುಭವಗಳಲ್ಲಿ ಇರಲು ಸಾಧ್ಯವಿಲ್ಲ. ಆ ತಗ್ಗಿನ ಕಣಿವೆಗಳ ಶೋಧನೆಗಳ ಸಮಸ್ಯೆಗಳನ್ನು ನಾವು ಸಂಧಿಸಲೇಬೇಕು. ಆದರೆ ಒಂದು ಆಶ್ವಾಸನೆ ಏನಂತ ಹೇಳಿದ್ರೆ, ಆ ಕಾರ್ಗತ್ತಲಿನ ತಗ್ಗಿನ ಕಣಿವೆಯಲ್ಲಿ ನಡೆಯುವಾಗ ನಾವು ಭಯಪಡಬಾರ್ದ್ರೆ, ಯಾಕೆಂದರೆ ದೇವರು ನಮ್ಮ ಹತ್ತಿರದಲ್ಲೇ ಇದ್ದಾರೆ. ಶದ್ರಕ್, ಮೇಷಕ್, ಅಬೇದ್ನೆಗೋ ಆ ಬೆಂಕಿಯ ಕಾರ್ಗತ್ತಲಿನಲ್ಲಿ ನಡೆಯುವಾಗ ದೇವರವ್ರನ್ನ ಬಿಟ್ಟು ಬಿಡಲಿಲ್ಲ. ನಾಲ್ಕನೆಯ ವ್ಯಕ್ತಿಯಾಗಿ ಅವರ ಜೊತೆಯಲ್ಲಿದ್ದರು. ದಾನಿಯೇಲನನ್ನ ಸಿಂಹಗಳ ಆ ಗುಹೆಯ ಕಾರ್ಗತ್ತಲಿನ ಕಣಿವೆಯಲ್ಲಿ ಹಾಕಿದಾಗ ಓ ಸ್ತೋತ್ರ, ದಾನಿಯೇಲನ ಸಂಗಡ ದೇವರು ಜೊತೆ ಇದ್ದರು. ಒಂದು ಸಾರಿ ಎಲಿಯನು ಸೇವೆಯಲ್ಲಿ ಸೋತು ಹೋಗಿ ಸ್ವಾಮಿ ಅವನು ನಿಶಬ್ದನಾಗಿ ನಿರಾಶನಾಗಿರುವಾಗ ಒಂದು ಮೇಲು ಧ್ವನಿಯಲ್ಲಿ, ಒಂದು ಮೆಲ್ಲನೆ ಧ್ವನಿಯಲ್ಲಿ ಓ ಸ್ತೋತ್ರ, ದೇವರು ಎಲಿಯನ ಜೊತೆಯಲ್ಲಿ ಮಾತನಾಡಿದರು. ಹಾಗರಳು ಸ್ತೋತ್ರ ತಿರಸ್ಕರಿಸಲ್ಪಟ್ಟು ಅರಣ್ಯದ ಕಣಿವೆಯಲ್ಲಿ, ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗ ಎಲ್ರೋಹಿ ದೇವರು ಅವಳನ್ನು ಸಂಧಿಸಿದರು. ಯೋನನು ಮೀನಿನ ಹೊಟ್ಟೆಯೊಳಗೆ ಓ ಸ್ತೋತ್ರ ಕತ್ತಲೊಳಗೆ ಪ್ರಾರ್ಥಿಸಿದಾಗ ದೇವರು ಅವನ ಪ್ರಾರ್ಥನೆಗೆ ಉತ್ತರ ಕೊಟ್ಟರು. ನೋಡ್ರಿ, ಯಾರೆಲ್ಲ ಆ ಕಾರ್ಗತ್ತಲಿನ ಅನುಭವದಲ್ಲಿ ನಡೆದು ಹೋಗಿದ್ದಾರೋ ದೇವರು ಅವರನ್ನ ಒಂಟಿಯಾಗಿ ಬಿಟ್ಟು ಬಿಡಲಿಲ್ಲ. ಅವರ ಹತ್ತಿರದಲ್ಲೇ ಇದ್ದು, ಅವರ ಜೊತೆಯಲ್ಲೇ ಇದ್ದು ಅದ್ಭುತವನ್ನು ಮಾಡಿದ್ರು. ಈ ಹೊಸ ದಿನದಲ್ಲಿ ಕೂಡ ಪ್ರೀತಿಯುಳ್ಳ ದೇವಜನರೇ, ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಾಗ ದೇವರು ನಿಮಗೂ ಸಹ ಹೇಳುತ್ತಿದ್ದಾರೆ, ನೀವು ಕೆಲವೊಂದು ವಿಷಯದಲ್ಲಿ ಕಾರ್ಗತ್ತಲಿನ ಅನುಭವದಲ್ಲಿ ನಡೆದು ಹೋಗ್ತಾ ಇದ್ದೀರಾ. ಓ ಸ್ತೋತ್ರ, ರೋಗಗಳು, ಬಲಹೀನತೆಗಳು, ಶೋಧನೆಗಳು, ಸಾಲಗಳು, ಸೋತು ಹೋಗಬೇಡ್ರಿ. ದೇವರು ನಿಮ್ಮ ಹತ್ತಿರ ಇದ್ದಾರೆ.
ಹತ್ತಿರ ಇದ್ದು ನಿಮಗೆ ಒಂದು ದೊಡ್ಡ ಬಿಡುಗಡೆಯನ್ನು ಖಡಾಖಂಡಿತವಾಗಿ ಕೊಡುವರು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗ ನಾನು ನಿಮ್ಮ ಹತ್ತಿರದಲ್ಲೇ ಇದ್ದೇನೆಂಬುದಾಗಿ vagdana ಮಾಡಿದ್ದೀರಪ್ಪ. ದೇವರೇ, ನಮ್ಮ ಅನುದಿನ ಜೀವಿತದಲ್ಲಿ ಎಷ್ಟೋ ಹೋರಾಟಗಳು, ಶೋಧನೆಗಳು, ಅದರ ಮಧ್ಯದಲ್ಲಿ ಸ್ವಾಮಿ ನೀವು ನಮ್ಮ ಜೊತೆಯಲ್ಲಿ ನಮ್ಮ ಹತ್ತಿರದಲ್ಲಿ ಇರುವುದಕ್ಕಾಗಿ ಸ್ತೋತ್ರ. ಅದನ್ನು ನಂಬಿ ದೇವರೇ ಸ್ತೋತ್ರ, ನಾವು ಮುಂದಕ್ಕೆ ಹೋಗಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಯಾರೆಲ್ಲ ಕಾರ್ಗತ್ತಲಿನ ಕಣಿವೆಯ ಅನುಭವದಲ್ಲಿ ನಡೆದು ಹೋಗ್ತಾ ಇದ್ದಾರೋ ಅವರೆಲ್ಲರಿಗೂ ನಿಮ್ಮ ದೈವಿಕವಾದ ಕೃಪೆ, ದೈವಿಕವಾದ ಬಿಡುಗಡೆ ಉಂಟಾಗಲೆಂಬುದಾಗಿ ನಾನು ಪ್ರೇಯರ್ ಮಾಡ್ತೀನಪ್ಪ. ಬ್ಲೆಸ್ ಮಾಡಿರಿ. ಈ ದಿನ ಕೂಡ ನಿನ್ನ ಮಕ್ಕಳಿಗೆ ಒಂದು ಜಯವನ್ನು ಕೊಡ್ರಿ, ಬಿಡುಗಡೆಯನ್ನು ಕೊಡ್ರಿ, ಆಶೀರ್ವದಿಸಿ ಕೊಡ್ರಿ. ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗ ಸೋತು ಹೋಗಬೇಡ್ರಿ, ಕರ್ತನು ನಿಮ್ಮ ಹತ್ತಿರದಲ್ಲೇ ಇದ್ದಾರೆ. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.